ಓಂ ದ್ರಾಂ dattatreya ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ನಿನ್ನೆಯ ಸಂಚಿಕೆಯಲ್ಲಿ ಮಹಾಲಕ್ಷ್ಮಿಯ ಅನುಗ್ರಹದ ಬಗ್ಗೆ ಮಾತಾಡ್ತಾ ಇದ್ದೆ. ಮನೆಯಲ್ಲಿ ಸೂರ್ಯೋದಯ ಕಾಲದಲ್ಲಿ ಎದ್ದು ಸ್ನಾನ ಸಂಧ್ಯಾವಂದನೆಗಳನ್ನು ಮಾಡಿ ಅಂತ ಹೇಳ್ತಾ ಇದ್ದೆ. ಹಾಗೆ ದೀಪಂಜ್ಯೋತಿ ಪರಬ್ರಹ್ಮ ದೀಪಂಜ್ಯೋತಿ ಪರಾಯಣೆ ದೀಪೇಣ ಹರತೆ ಪಾಪಂ ದೀಪಲಕ್ಷ್ಮೀ ನಮೋಸ್ತುತೆ ಅಂತ ಪ್ರಾತಃ ಕಾಲದಲ್ಲಿ ಸೂರ್ಯೋದಯ ಕಾಲದಲ್ಲಿ ದೇವರ ಕೋಣೆಯಲ್ಲಾಗಲಿ ನೀವು ಏನು ಫೋಟೋ ಇಟ್ಟಿರ್ತೀರೋ, ನಿಮ್ಮ ಮನೆಯಲ್ಲಿ ಏನು ವ್ಯವಸ್ಥೆ ಇದೆಯೋ ಆ ದೇವರ ಒಂದು ಜಾಗದಲ್ಲಿ ದೀಪವನ್ನು ಬೆಳಗಿಸುವಂತಹ ಪ್ರಯತ್ನವನ್ನು ಮಾಡಿ. ದೀಪದ ಒಂದು ಪ್ರಭೆ ಮನೆಯಲ್ಲಿದ್ದಾಗ ಎಲ್ಲ ರೀತಿಯಾದ ನೆಗೆಟಿವ್ ಎನರ್ಜೀಸು ದೂರವಾಗ್ತಾ ಹೋಗುತ್ತೆ. ಹಾಗೆ ಬಹಳ ಮುಖ್ಯವಾಗಿ ಮನೆಯ ಮುಂಬಾಗಿಲನ್ನು ಸಾರಿಸಿ ರಂಗೋಲಿಯನ್ನು ಹಾಕಬೇಕು. ಅಯ್ಯೋ, ನಮ್ಮ ಮನೇಲಿ ಕೆಲಸದವ್ರು ಬರೋದೇ 10 ಗಂಟೆ ಮೇಲೆ, 8 ಗಂಟೆ ಮೇಲೆ, ಇದು ಸಹಜ, ಏನೂ ಮಾಡೋಕ್ಕಾಗಲ್ಲ. ಮನೆಯ ಮುಂಬಾಗಿಲಿಗೆ ಸ್ವಲ್ಪ ಅರಿಶಿಣದ ನೀರನ್ನು ಹಾಕ್ಕೊಳ್ಳಿ. ಮುಂದಿನ ಬಾಗಿಲು ಯಾವುದಿರುತ್ತೆ ಅದು ಮತ್ತು ದೇವರ ಕೋಣೆಯ ಬಾಗಿಲನ್ನು ಶುದ್ಧಿ ಮಾಡಿ. ಇನ್ನು ಉಳಿದಿದ್ದ ಕೆಲಸದವ್ರು ಬಂದ ಹಾಗೆ ಮಾಡಿಕೊಳ್ಳಿ, ಪರವಾಗಿಲ್ಲ. ಅರಿಶಿಣದ ನೀರನ್ನು ಪ್ರೋಕ್ಷಣೆ ಮಾಡಿ. ಬಿಳಿ ಸಾಸಿವೆ ಇರುತ್ತೆ, ಬಿಳಿ ಸಾಸಿವೆ ಸ್ವಲ್ಪ ಒಂದು ಚಿಟಿಕೆಯಷ್ಟು ಬಿಳಿ ಸಾಸಿವೆನ ಒಂದು ಲೋಟ ಅಥವಾ ಒಂದು ತಮಗೆ ನೀರಿಗೆ ಹಾಕ್ಕೊಂಡು ಮನೆಯ ಮುಂಬಾಗಿಲಲ್ಲಿ ಎಡದಿಂದ ಬಲಕ್ಕೆ ಚೆಲ್ಬಿಡಿ. ಆಗ ನೆಗೆಟಿವ್ ಎನರ್ಜೀಸು ಮನೆ ಒಳಗಡೆ ಬರೋದಿಲ್ಲ. ಹಾಗೆ ನಾವು ಅದನ್ನು ದಾಟ್ಕೊಂಡು ಹೋದಾಗ ನಮ್ಮ ಕೆಲಸ ಕಾರ್ಯಗಳು ಸುಸೂತ್ರವಾಗಿ ನಡೀತಾ ಹೋಗುತ್ತೆ. ಇದು ಮಹಾಲಕ್ಷ್ಮಿ ಬರೋದಕ್ಕೆ ಒಂದು ಒಳ್ಳೆಯ ಪರಿಹಾರ ಮಾರ್ಗ. ಹಾಗೆ ಮನೆಯಲ್ಲಿ ದೀಪವನ್ನು ಹಚ್ಚಿರ್ತೀರಿ. ದೀಪವನ್ನು ಹಚ್ಚಿದಾದ್ಮೇಲೆ ಶುಕ್ರವಾರ ಪೂಜೆ ಮಾಡಿರೋ ನಾಣ್ಯಗಳನ್ನು ಡಬ್ಬಿಯಲ್ಲಿ ಹಾಕಿ ಎಂದು. ಹೇಗೆ ಹಾಕಬೇಕು ಡಬ್ಬಿಯಲ್ಲಿ? ಒಂದಷ್ಟು ಆ ಡಬ್ಬಿಯಲ್ಲಿ ಪಚ್ಚಕರ್ಪೂರ ಮತ್ತು ಲಾವಂಚ ಜೊತೆಯಲ್ಲಿ 11 ಲವಂಗ, 11 ಏಲಕ್ಕಿ ಮತ್ತು 11 ಕಮಲಾಕ್ಷಿ ಬೀಜವನ್ನು ತಂದು ಆ ಡಬ್ಬಿಯಲ್ಲಿಟ್ಟಿರಿ. ಅದರ ಜೊತೆಯಲ್ಲಿ ನೀವೇನು ಸಂಪಾದನೆ ಮಾಡ್ತೀರಿ, ಅದು ಸಾಲವಾಗಿ ಬರುತ್ತೋ, ಸಂಪಾದನೆಯಾಗಿ ಬರುತ್ತೋ, ವ್ಯಾಪಾರದಲ್ಲಿ ಬರುತ್ತೋ, ಬರೋ ಹಣವನ್ನು ಸ್ವಲ್ಪನಾದರೂ ತಂದು ಆ ಡಬ್ಬಿಯಲ್ಲಿಡಿ. ಇವತ್ತು ಬಂದಿದ್ದ ಹಣವನ್ನು ಇವತ್ತೇ ಖರ್ಚು ಮಾಡೋದಕ್ಕೆ ಆದಷ್ಟು ಅವಾಯ್ಡ್ ಮಾಡೋಕ್ಕೆ ಟ್ರೈ ಮಾಡಿ. ತೀರಾ ಆಗ್ತಾನೆ ಇಲ್ಲಪ್ಪ, ನಂಗೆ ತಲೆ ಕೆಟ್ಟೋಗಿದೆ ಅಂತಂದರೆ ಒಂದು ಸ್ವಲ್ಪ ಹಣವನ್ನು ತಂದು ಮನೆಯಲ್ಲಿಟ್ಟು ಆಮೇಲೆ ಯಾರಿಗೆ ಬೇಕಾದರೂ ಕೊಡ್ತಾ ಹೋಗಿ. ಇದು ಮಹಾಲಕ್ಷ್ಮಿಯ ಸಾನ್ನಿಧ್ಯವನ್ನು ಪಡ್ಕೊಳ್ಳೋದಕ್ಕೆ ಒಳ್ಳೆಯ ಒಂದು ಟಿಪ್ಸ್ ಅಂತಲೇ ಹೇಳ್ತೀನಿ. ಹಾಗೆ ಇನ್ನು ಇದಕ್ಕೆ ಕಾರಣ ಏನು? ನಾನು ಏನು ಮಾಡಿದ್ರೂ ಕೆಲಸ ಆಗ್ತಾ ಇಲ್ಲ, ನನಗೆ ತೊಂದರೆ ಆಗ್ತಾ ಇದೆ, ನನಗೆ ಹಿಂಸೆ ಆಗ್ತಾ ಇದೆ, ಮನೆಯಲ್ಲಿ ಅಶಾಂತಿ ವಾತಾವರಣ, ಇದಕ್ಕೆ ಕಾರಣ ಏನು? ಪಿತೃ ಸಂಬಂಧವಾದ ಬಾಧೆಗಳಿರುತ್ತೆ. ನಮ್ಮ ಹಿರಿಯರು ಯಾರೋ ಅರ್ಧ ಆಯಸ್ಸಲ್ಲಿ ಹೋಗಿರ್ತಾರೆ, ಅವರು ಅತೃಪ್ತರಾಗಿರ್ತಾರೆ, ಅವರಿಗೆ ಸರಿಯಾದ ಕಾರ್ಯಗಳು ನಡೆದಿರೋದಿಲ್ಲ. ಈ ರೀತಿ ಆದಾಗ ನಾವೇನು ಮಾಡಬೇಕು? ನಮ್ಗೆ ಅದೆಲ್ಲ ಏನು ಗೊತ್ತೇ ಆಗ್ತಾ ಇಲ್ಲ. ಅದಕ್ಕೆ ನಮ್ಗೆ ಹಿಂದಿಂದ ಏನು ಗೊತ್ತಾಗೋದು ಬೇಡ, ಏನಾಗಿದೆಯೋ ಆಗೋಗ್ಲಿ, ಅದು ಮುಂದೆ ಪರಿಹಾರ ಆಗಬೇಕು, ಮುಂದೆ ಜೀವನ ಚೆನ್ನಾಗಿ ನಡಿಬೇಕು ಅಂತಂದರೆ ನಾನು ಅದಕ್ಕೆ ಹೇಳ್ತಾ ಇರ್ತೀನಿ, ನನ್ನ ಭವಿಷ್ಯ ಏನು, ಮುಂದೆ ಭವಿಷ್ಯ ಹೇಗಿರುತ್ತೆ ಅಂತ ಕೇಳಿದ್ರೆ ನಿನ್ನ ಭವಿಷ್ಯವನ್ನು ರೂಪಿಸೋನು dattatreya, ದತ್ತನನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಅಂತಹ ದತ್ತಾತ್ರೇಯರನ್ನು ಒಲಿಸ್ಕೊಳ್ಳೋದಕ್ಕೆ ಪೌರ್ಣಮಿಯಲ್ಲಿ ನಮ್ಮ ದತ್ತಪೀಠದಲ್ಲಿ ಪ್ರತಿ ಪೌರ್ಣಮಿಯಲ್ಲಿ dattatreya ಮೂಲಮಂತ್ರ ಹೋಮ ಆಚರಣೆ ಮಾಡ್ತೀವಿ. ದತ್ತಾತ್ರೇಯರನ್ನು ಪ್ರಾರ್ಥನೆ ಮಾಡ್ತಾ ದತ್ತಾತ್ರೇಯರಿಗೆ ಹವಿಸ್ಸನ್ನು ಕೊಡುವಂತಹ ಒಂದು ವಿಶೇಷವಾದ ಕಾರ್ಯಕ್ರಮ. ಈ ಸಂದರ್ಭದಲ್ಲಿ ಮನೆಯಿಂದ ಒಂದು ಕೆಂಪು ವಸ್ತ್ರ, ಒಂದು ಸಣ್ಣ ಕೊಬ್ಬರಿ ಬಟ್ಲು, ಅದರಲ್ಲಿ ಒಂದು 2-3 ಸ್ಪೂನಷ್ಟು ತುಪ್ಪ, 5 ಬಾದಾಮಿ, 5 ದ್ರಾಕ್ಷಿ ಮತ್ತು 5 ಗೋಡಂಬಿ, ಇದಿಷ್ಟಕ್ಕೂ ನಿಮಗೆ ಒಂದು 100ರಿಂದ 120 ರೂಪಾಯಿ ಖರ್ಚಾಗ್ಬೋದು. ಇದನ್ನು ತಂದು ಇಲ್ಲಿ ದತ್ತಾತ್ರೇಯರ ಬಳಿಯಲ್ಲಿ ಒಂದು ತೆಂಗಿನಕಾಯಿ, ಆ ತೆಂಗಿನಕಾಯಿನ ತಂದು ಪ್ರಾರ್ಥನೆ ಮಾಡಿಕೊಂಡು ಇಲ್ಲಿ ಕಟ್ಟಬೇಕು ದೇವಾಲಯದಲ್ಲಿ. ಅದಕ್ಕೆ ವ್ಯವಸ್ಥೆ ಮಾಡಿಕೊಡ್ತೀನಿ. ಸಂಕಲ್ಪ ಮಾಡಿ ಆ ತೆಂಗಿನಕಾಯಿನ ಕಟ್ಟಿ ಇಲ್ಲಿ ಔದುಂಬರ ವೃಕ್ಷ, ಮೂಲ ವೃಕ್ಷ ಇದೆ, ಆ ವೃಕ್ಷದ ಬಗ್ಗೆ ಮುಂದಿನ ದಿನದಲ್ಲಿ ಮಾಹಿತಿ ಕೊಡ್ತೀನಿ. ಇಲ್ಲಿ 21 ನಮಸ್ಕಾರವನ್ನು ಮಾಡಿಕೊಂಡು ತಿಂಗಳಲ್ಲಿ 5 ದಿನಗಳು ಪಂಚಮಂ ಕಾರ್ಯಸಿದ್ಧಿ ಅಂತ ಮೊದಲನೇ ದಿನ ಬಂದಿರ್ತೀರಿ ಕಾಯಿ ಕಟ್ಟೋದಕ್ಕೆ, ಕೊನೆ ದಿನ ಮತ್ತೆ ಮುಂದಿನ ಪೌರ್ಣಮಿ ಬರಬೇಕಾಗತ್ತೆ ಆ ಕಾಯಿನ ಬಿಡಿಸ್ಕೊಂಡು ಪ್ರಸಾದ ತಗೊಳ್ಳೋದಕ್ಕೆ. ಈ 2 ದಿನಗಳ ಬಿಟ್ಟು ಮಧ್ಯದಲ್ಲಿ ತಿಂಗಳಲ್ಲಿ 3 ದಿನಗಳ ಕಾಲ ಬಂದು ದತ್ತಾತ್ರೇಯರಿಗೆ ನಮಸ್ಕಾರವನ್ನು ಮಾಡೋದು, ಇದು ಮೊದಲನೆಯದು. ಎರಡನೇದಾಗಿ dattatreya ಮೂಲಮಂತ್ರ ಹೋಮದಲ್ಲಿ ಈ ಕೊಬ್ಬರಿ ಬಟ್ಲನ್ನು ತಂದು ಸಮರ್ಪಣೆ ಮಾಡುವಂಥದ್ದು. ಈ dattatreya ಮೂಲಮಂತ್ರ ಹೋಮ ಸೇವೆಯಲ್ಲಿ ಭಾಗವಹಿಸಿರೋರಿಗೆ ಪಾದುಕೆಗಳನ್ನು ಕೊಡ್ತೀನಿ, ದತ್ತ ಪಾದುಕೆಗಳನ್ನು. ಅದು ಯಾವ ರೀತಿ ಪೂಜೆ ಮಾಡಬೇಕು ಅನ್ನೋದನ್ನು ಇಲ್ಲಿ ಬಂದಾಗ ನಾನು ತಿಳಿಸ್ಕೊಡ್ತೀನಿ. ಎಲ್ಲರೂ ಕೂಡ ಬನ್ನಿ, dattatreya ಮೂಲಮಂತ್ರ ಹೋಮದಲ್ಲಿ ಭಾಗಿಗಳಾಗಿ ನಿಮ್ಮ ಪಿತೃ ಸಂಬಂಧವಾದ ದೋಷಗಳೆಲ್ಲವನ್ನು ನಿವಾರಣೆ ಮಾಡಿಕೊಳ್ಳಿ. ನಿಮ್ಮ ಪಿತೃಗಳಿಗೂ ಕೂಡ ಸಾಯುಜ್ಯವನ್ನು ಭಗವಂತ ಕೊಡ್ತಾನೆ, ನಿಮಗೂ ಕೂಡ ಸುಂದರವಾದ ಸುಖಮಯವಾದ ಜೀವನವನ್ನು ಕೊಡ್ತಾನೆ. ನಾಳೆ ಬೆಳಗಿನ ಜಾವ ಪೌರ್ಣಮಿ, ಭಾನುವಾರ, ಸೋಮವಾರ ಹೋಳಿ ಹಬ್ಬ, ಭಾನುವಾರ ಪೌರ್ಣಮಿ ಆಚರಣೆ ಇದೆ. ಬಹಳ ವಿಶೇಷವಾದ dattatreya ಮೂಲಮಂತ್ರ ಹೋಮ ಆಚರಣೆ ನಡೀತಾ ಇದೆ. 9:30 ಗಂಟೆಗೆ ಸರಿಯಾಗಿ ಬಂದು ದತ್ತನ ಈ ಸೇವಾ ಕಾರ್ಯದಲ್ಲಿ ಮಿಂದು ಧನ್ಯರಾಗಿ ಅಂತ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯ ಚರಣಾರವಿಂದಾರ್ಪಣಮಸ್ತು.